ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿತ್ತು. ಅಲ್ಲಿ ಪಶು ಪಕ್ಷಿ, ಮರಗಿಡ, ಹೂ ಬಳ್ಳಿಗಳೆಲ್ಲ ಅನ್ಯೋನ್ಯವಾಗಿ ಸಂತಸದಿಂದ ಬದುಕುತ್ತಿದ್ದವು. ತಮ್ಮ ಪಾಡಿಗೆ ತಾವು ಆನಂದದಿಂದ ಕೆಲಸ ಕಾರ್ಯ ಮಾಡುತ್ತಿದ್ದವು. ಹೀಗಿದ್ದಾಗ ಒಂದು ದಿನ ಹೂರಾಣಿಗೆ ಈ ಭೂಮಿಯಲ್ಲಿ ತಾನೇ ಸುಂದರಿ ಎಂಬ ಅಹಂ ಹುಟ್ಟಿತು. ಅದನ್ನು ಎಲ್ಲರ ಬಳಿಯೂ ಹೇಳಿಕೊಂಡು ತಿರುಗಹತ್ತಿತು. ಈ ಸುದ್ದಿ ಒಬ್ಬರಿಂದ ಮತ್ತೊಬ್ಬರಿಗೆ ತಲುಪಿ ಪಕ್ಷಿರಾಜನ ಕಿವಿಗೆ ಬಿತ್ತು. ಪಕ್ಷಿರಾಜನೂ ಅಂದಿನಿಂದ ತಾನೇ ಈ ಭೂಮಿಯಲ್ಲಿ ಅತಿ ಸುಂದರವಾದ ಸೌಂದರ್ಯವಿರುವ ಜೀವ ಎಂಬ ಮಾತನ್ನು ಎಲ್ಲರ ಬಳಿ ಹೇಳಿಕೊಂಡು ತಿರುಗಿತು. ಎಲ್ಲರೂ ಇದನ್ನೇ ಮಾಡಲು ಶುರು ಮಾಡಿದಾಗ ಕಾಡಿನ ಎಲ್ಲರೂ ಒಬ್ಬರನ್ನೊಬ್ಬರು ಕಂಡರೆ ದ್ವೇಷಿಸಲು ಶುರು ಮಾಡಿದರು. ಒಬ್ಬರ ಬಗ್ಗೆ ಇನ್ನೊಬ್ಬರು ಇಲ್ಲ ಸಲ್ಲದ ಚಾಡಿ ಹೇಳಿಕೊಂಡು ಓಡಾಡುತ್ತಿದ್ದರು. ಇದರಿಂದ ಇತರ ಪ್ರಾಣಿಗಳು ಯಾರ ಪರ ಮಾತನಾಡಬೇಕು ಎಂದು ತಿಳಿಯದೆ ಪೇಚಾಡುತ್ತಿದ್ದವು. ಇದನ್ನು ಕಂಡ ವನದೇವಿ ಒಂದು ಸಭೆ ಸೇರಿ ನಿಮ್ಮ ಜಗಳವನ್ನು ಬಗೆಹರಿಸಿಕೊಳ್ಳಿ ಎಂದಳು. ಪ್ರಾಣಿ, ಪಕ್ಷಿ, ಹೂಬಳ್ಳಿಗಳಿಗೆಲ್ಲ ಇದು ಸರಿಯಾದ ಮಾರ್ಗ ಎನಿಸಿತು. ಒಂದು ಭಾನುವಾರ ಎಲ್ಲರೂ ತಮ್ಮ ಕೆಲಸ ಮುಗಿಸಿ ಅರಳಿಕಟ್ಟೆಯ ಬಳಿ ಸಭೆ ಸೇರಿದರು. ಮೊದಲು ಹೂರಾಣಿ ತನ್ನ ವಾದ ಆರಂಭ ಮಾಡಿದಳು. ನನ್ನನ್ನು ದೇವರಿಗಿಟ್ಟು ಅಲಂಕಾರ ಮಾಡಿ ಪೂಜಿಸುತ್ತಾರೆ. ನನ್ನ ಸುಗಂಧ ಎಲ್ಲೆಡೆ ಪಸರಿಸಿದರೆ ಆನಂದ ಪಡುತ್ತಾರೆ ಎಂದಿತು. ಪಕ್ಷಿರಾಜ ನಿಂತು, ನಾವುಗಳು ಸಹ ಅಂದರೆ ನಮ್ಮ ಪೂರ್ವಜರು ದೇವರನ್ನು ಹೊತ್ತೊಯ್ದಿದ್ದಾರೆ. ನಮ್ಮ ಬಣ್ಣ ಹಾಗೂ ಗಾನ ಕೇಳಿ ಮೈಮರೆತವರುಂಟು. ನೀವು ಹೂಗಳು ಒಂದೆರಡು ದಿನದಲ್ಲಿ ಬಸವಳಿದು ಒಣಗಿ ಹೋಗುತ್ತೀರಾ. ಬಿಸಿಲಾದರೆ ಬಾಡುತ್ತೀರಾ, ನೀರು ಬಿದ್ದರೆ ಮಾಗಿದಂತಾಗುತ್ತೀರಾ. ಆದ್ದರಿಂದ ಈ ಭೂಲೋಕದಲ್ಲಿ ಸುಂದರ ಎಂಬ ಸ್ಥಾನ ನನ್ನದು ಎಂದಿತು. ಇದರಿಂದ ಹೂರಾಣಿ, ನಾನು ಒಂದು ದಿನ ಬದುಕಿದರೂ ಸೌಂದರ್ಯವನ್ನು ಸವಿಯುತ್ತಾರೆ. ಹೀಗೆ ವಾಗ್ವಾದಗಳು ಮುಂದುವರೆದವು. ಇದನ್ನು ಬಗೆಹರಿಸುವುದು ಹೇಗೆಂದು ಯಾರಿಗೂ ತಿಳಿಯಲಿಲ್ಲ. ಯಾರ ಪರವಾಗಿ ಸುಂದರಿ ಎಂದು ಬಿರುದು ನೀಡಬೇಕು ಗೊತ್ತಾಗದೆ ಚಡಪಡಿಸಿದರು. ಅಷ್ಟರಲ್ಲಿ ವನದೇವಿ ಕೋಪಗೊಂಡು ಎದ್ದಳು. ಕಾಡಿನ ಹಿರಿಯ ಸ್ಥಾನವು, ತೀರ್ಪಿನ ಅಂತಿಮ ತೀರ್ಮಾನ ಎಲ್ಲವೂ ವನದೇವಿಯದ್ದು ಆಗಿತ್ತು. ಎಲ್ಲರೂ ನೋಡುತ್ತಿದ್ದಂತೆ ವನದೇವಿ ಒಂದು ಸುಂದರ ಕಲ್ಲನ್ನು ಕನ್ಯೆಯನ್ನಾಗಿ ಕ್ಷಣ ಮಾತ್ರದಲ್ಲಿ ಮಾರ್ಪಾಟು ಮಾಡಿದಳು. ಅವಳ ಕೆನೆಬಣ್ಣದ ಮೈ, ಕೆಂಗುಲಾಬಿಯ ತುಟಿ, ನೀಳವಾದ ಚಿನ್ನದಂತಹ ಕೇಶರಾಶಿ, ವಜ್ರದಷ್ಟು ಶುಭ್ರವಾದ ಹಲ್ಲುಗಳು, ಗುಬ್ಬಿಯಂತಹ ನಯನಗಳು ಅಲ್ಲಿದ್ದ ಎಲ್ಲರ ಗಮನ ಸೆಳೆದವು. ಆ ಹುಡುಗಿ ತನ್ನ ಚೆಲುವನ್ನು ನೋಡಿಕೊಂಡು ವನದೇವಿಯನ್ನು ನೋಡಿದಳು. ವನದೇವಿ ಕಣ್ಣಲ್ಲಿ ಅದೇನನ್ನೋ ಹೇಳಿದಳು. ಆ ಕನ್ಯೆಯು ಬಂದು ಹೂವನ್ನು ಕಿತ್ತು ಒಪ್ಪವಾಗಿ ಮುಡಿದಳು. ಅವುಗಳಿಂದಲೇ ಹಾರವನ್ನ ತಯಾರಿಸಿ ಕೈಗೆ ತೋಳ್ಬಂದಿಯಾಗಿ ಕಟ್ಟಿಕೊಂಡಳು. ಪಕ್ಷಿಗಳ ಪುಟ್ಟ ರೆಕ್ಕೆ ಕಿತ್ತು ಕಿವಿಗೆ ಓಲೆಯಾಗಿ, ಕತ್ತಿಗೆ ಸರದಂತೆ ಪೋಣಿಸಿ ಹಾಕಿಕೊಂಡಳು. ಎರಡು ಗರಿಯನ್ನು ಕತ್ತರಿಸಿ ಹಣೆಗೆ ಬೊಟ್ಟಾಗಿ ಇಟ್ಟುಕೊಂಡಳು. ತಲೆಗೊಂದು ಕಾಮನ ಬಿಲ್ಲಿನಂತೆ ಬಾಗಿದ ಉದ್ದದ ರೆಕ್ಕೆಯನ್ನು ಸಿಕ್ಕಿಸಿ ಸಿಂಗರಿಸಿಕೊಂಡು ಸಭೆಯ ಮಧ್ಯೆ ನಿಂತು ತಾನೇ ಸುಂದರಿ ಎಂದಳು.
ಎಲ್ಲರೂ ಒಪ್ಪಿ ಹೌದು ಎಂದಾಗ ಹೂರಾಣಿ, ಪಕ್ಷಿರಾಜ ಕೂಡ ತಮ್ಮ ಅಹಂ ಮರೆತು ಹೂ ಮುಡಿದ, ಗರಿ ಸಿಂಗರಿಕೊಂಡ ನೀನೇ ಚೆಲುವೆ ಎಂದರು. ವನದೇವಿ ನಿಂತು, ನಾನು ಚೆಲುವೆ ಎಂದು ಕಿತ್ತಾಡುವುದನ್ನು ಬಿಟ್ಟು ಹೀಗೆ ಒಬ್ಬರಿಗೊಬ್ಬರು ನೆರವಾದರೆ ಬದುಕು ಸುಂದರವಾಗಿ ಅರಳುತ್ತದೆ ಎಂದಾಗ ಸಭೆಯಲ್ಲಿದ್ದವರು ಹೌದೆಂದರು. ಅಂದಿನಿಂದ ಎಲ್ಲರೂ ಜಗಳವಾಡದೆ ಒಕ್ಕೊರಲಿನಿಂದ ಬಾಳಿದರು. ಹೀಗೆ ಮಾನವರಲ್ಲಿ ಹೆಣ್ಣು ಜಗತ್ತಿನ ಅತಿ ಸುಂದರಿ, ಚೆಲುವೆ ಎಂಬ ಬಿರುದು ಪಡೆದಳು.